Kiccha sudeep ಅವರಿಗೂ ಲ್ಯಾಂಡ್ ಮಾಫಿಯಾಗೂ ಸಂಬಂಧ ಇರುವ ವಿಚಾರ ಬಹಿರಂಗಗೊಂಡಿದೆ. ಭೂಮಿ ಕಬಳಿಕೆಯ ಕಹಾನಿಯಲ್ಲಿ ಸುದೀಪ್ ಹೆಸರು ಕೂಡ ಕೇಳಿಬಂದಿದೆ. ಸುದೀಪ್ ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಬೇರೆ ಭಾಷೆಯಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ಈ ವಿಚಾರ ಕೇಳಿ ಅರೆ ಇದೇನು ಅಂತ ಆತಂಕಗೊಳ್ಳಬೇಡಿ. ನಾವ್ ಹೇಳ್ತಿರೋದು ಸುದೀಪ್ ನಿಜ ಜೀವನದ ಕಥೆಯಲ್ಲ, ಬದಲಿಗೆ ಸಲ್ಮಾನ್ ಖಾನ್ ನಟನೆಯ ದಬಾಂಗ್ ತ್ರೀ ಚಿತ್ರದ ಸುದೀಪ್ ಪಾತ್ರದ ಬಗ್ಗೆ. ದಬಾಂಗ್ ತ್ರೀ ಚಿತ್ರದಲ್ಲಿ ಸುದೀಪ್ ನೆಗೆಟಿವ್ ಶೇಡ್ ಪಾತ್ರ ನಿರ್ವಹಿಸುವ ವಿಚಾರ ಈ ಮೊದಲೇ ನಿರ್ಧಾರವಾಗಿತ್ತು. ಆದ್ರೆ ಅವರ ಪಾತ್ರ ಹೇಗಿರುತ್ತೆ ಎನ್ನುವ ಬಗ್ಗೆ ಮಾಹಿತಿ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ದಬಾಂಗ್ ತ್ರೀ ಚಿತ್ರದ ಕತೆ ಲೀಕ್ ಆಗಿದೆ. ಇದರಲ್ಲಿ ಸುದೀಪ್ ಪಾತ್ರ ಹೇಗಿರಲಿದೆ ಎನ್ನುವ ವಿಚಾರ ಬಹಿರಂಗಗೊಂಡಿದೆ. ಲ್ಯಾಂಡ್ ಮಾಫಿಯಾಗಳು ಉತ್ತರ ಭಾರತದಲ್ಲಿ ಭೂ ಕಬಳಿಕೆ ಮಾಡಿಕೊಳ್ಳುತ್ತಿದ್ದ ಕಾಲವೊಂದಿತ್ತು. ಇದನ್ನ ನಿಯಂತ್ರಣ ಮಾಡೋದಿಕ್ಕೆ ಪೊಲೀಸರಿಂದಲೂ ಸಾಧ್ಯವಾಗ್ತಾ ಇರಲಿಲ್ಲ. ಈ ವೇಳೆ ನಡೆದ ಘಟನೆ ಇಟ್ಕೊಂಡು ದಬಾಂಗ್ ತ್ರೀ ಚಿತ್ರ ಸಿದ್ಧಗೊಂಡಿದೆ. ಅಚ್ಚರಿ ವಿಚಾರ ಏನಪ್ಪಾ ಅಂದ್ರೆ ಸುದೀಪ್ ಲ್ಯಾಂಡ್ ಮಾಫಿಯಾ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಈಗ ಚಿತ್ರದಲ್ಲಿ ಸುದೀಪ್ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಂಡಿದ್ರು. ಇದಕ್ಕೆ ತೆಲುಗಿನ ರಾಜಮೌಳಿ ಆಕ್ಷನ್ ಕಟ್ ಹೇಳಿದ್ರು. ಈ ಚಿತ್ರವನ್ನ ಜನರು ತುಂಬಾನೇ ಇಷ್ಟಪಟ್ಟಿದ್ರು. ಈಗ ಅವರು ಮತ್ತೊಮ್ಮೆ ಇಂಥದ್ದೇ ಪಾತ್ರ ನಿರ್ವಹಿಸ್ತಾ ಇರೋದು ವಿಶೇಷ. ಈ ಚಿತ್ರದಲ್ಲಿ ಸಲ್ಮಾನ್ ಖಾನ್ ಹಾಗೂ ಸುದೀಪ್ ನಡುವೆ ಜಿದ್ದಾಜಿದ್ದಿ ಏರ್ಪಡಲಿದೆಯಂತೆ. ದಬಾಂಗ್ ತ್ರೀ ಚಿತ್ರ ಕ್ರಿಸ್ಮಸ್ ನಿಮಿತ್ತ ತೆರೆಗೆ ಬರ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ತಿಂಗಳಲ್ಲಿ ಆಲಿಯಾ ಭಟ್ ಹಾಗೂ ರಣಬೀರ್ ಕಪೂರ್ ನಟನೆಯ ಬ್ರಹ್ಮಾಸ್ತ್ರ ಚಿತ್ರ ತೆರೆಗೆ ಬರ್ತಾ ಇದೆ. ಹಾಗಾಗಿ ದಬಾಂಗ್ ತ್ರೀ ಹಾಗೂ ಬ್ರಹ್ಮಾಸ್ತ್ರ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಮುಖಾಮುಖಿಯಾಗುವ ಲಕ್ಷಣ ಕಾಣಿಸ್ತಾ ಇದೆ. ಇನ್ನು ದಬಾಂಗ್ ತ್ರೀ ಸಿನಿಮಾಕ್ಕೆ ಪ್ರಭುದೇವ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಈ ಸಿನಿಮಾದಲ್ಲಿ ಸಲ್ಮಾನ್ ಖಾನ್ ನಾಯಕ ನಟನಾಗಿ ಅಭಿನಯಿಸುತ್ತಿದ್ದಾರೆ. ಅರ್ಬಾಜ್ ಖಾನ್ ಸಿನಿಮಾ ನಿರ್ಮಾಣವನ್ನ ಮಾಡ್ತಿದ್ದಾರೆ. ಇನ್ನು ಸೋನಾಕ್ಷಿ ಸಿನ್ಹಾ ನಾಯಕಿಯಾಗಿದ್ದಾರೆ. ಚುಲ್ಬುಲ್ ಪಾಂಡೆ ಆಗಿ ಸಲ್ಲು ಕಾಣಿಸಿಕೊಳ್ಳಲಿದ್ದಾರೆ. ಸುದೀಪ್ ಈ ಮೊದಲು ಹಿಂದಿಯಲ್ಲಿ ಪೂಂಗ್ ಫುಂಗ್ ಟು, ರನ್ ಮೊದಲಾದ ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಸದ್ಯ ಕನ್ನಡದಲ್ಲಿ ಪೈಲ್ವಾನ್, ಕೋಟಿಗೊಬ್ಬ ತ್ರೀ ಅಲ್ಲದೆ ಬಿಲ್ಲರಂಗ ಭಾಷಾ ಚಿತ್ರಗಳಲ್ಲೂ ಕೂಡ ಅವರು ಅಭಿನಯಿಸ್ತಾ ಇದ್ದಾರೆ.